ಮೆಣಸಿನ್ಕಾಯಿ ಚೆನ್ನಾಗಿ ಬಂದಿದೆ, ಮೆಣಸಿನ್ಕಾಯಿ ಚೆನ್ನಾಗಿ ಬಂದಿದೆ. ಬದನೆಕಾಯಿ ಅಂತೂ ನೋಡಿ. ಎಲ್ಲ ಕೆದ್ರಿ ಇದು ಹಾಕಿದ್ಮೇಲೆ ಇನ್ನು ಚೆನ್ನಾಗಿ ಬರುತ್ತೆ. ಎಲ್ಲ ಕೆದ್ರಿ ಗೊಬ್ಬರ ಹಾಕಿರೋದ್ರಿಂದ.
ಇನ್ನೊಂದು ಸ್ವಲ್ಪ ಅದೇ DAP ಹಾಕ್ಬೇಕು.
ಹೌದು, ಬದನೆಕಾಯಿ ಎಲ್ಲ ಇನ್ಮೇಲೆ ಚೆನ್ನಾಗಿ ಬರುತ್ತೆ. ಎಲ್ಲ ಒಂಥರ ಆಗ್ತಾಯಿದೆ, ಬಟ್ ಇವಾಗ ಇನ್ಮೇಲೆ ಚೆನ್ನಾಗಿ ನೋಡಿ. ಭಾಳ ಚೆನ್ನಾಗಿ ಎಷ್ಟು ಬದನೆಕಾಯಿ ಬಿಟ್ಟಿದೆ. ಇನ್ನು ಕ್ವಾಲಿಟಿ ಇನ್ಮೇಲೆ ಚೆನ್ನಾಗಿ ಬರುತ್ತೆ ಇನ್ನು, ಯಾಕಂದ್ರೆ ಮಣ್ಣು ಗೊಬ್ಬರ ಎಲ್ಲ ಕೆದರಿ ಗೊಬ್ಬರ ಹಾಕಿರೋದಕ್ಕೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಕನಕಾಂಬರ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಭಾಳ ಚೆನ್ನಾಗಿದೆ. ಹಬ್ಬಕ್ಕೆ ಹೂವಾಯಿತು. ಇದು ಕಾಯಿ ಮುಗಿತಾ ಬಂತು, ನಿಂಬೆಕಾಯಿ ಸಿಗುತ್ತೆ. ಇದು ಇನ್ನೊಂದು ವೆರೈಟಿ, ಇದು ಸಣ್ಣದು, ಇಲ್ಲೆಲ್ಲ ಬಿಟ್ಟಿದೆ. ಬೇರಂತೂ ಸಿಕ್ಕಾಪಟ್ಟೆ ಬಿಟ್ಟಿದೆ. ಇವತ್ತು ಫುಲ್ ನೋಡಿ ಎಲ್ಲ ಬಂದಿದೆ. ಅಲ್ಲಿ ನೋಡಿ ಎಷ್ಟೊಂದು ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ ಸೈಜ್ ನೋಡಿ, ಸಖತ್ ಸ್ವೀಟಾಗಿರುತ್ತೆ ಇದು. ಅದರಲ್ಲಿ ನಿಂಬೆಕಾಯಿ ಮುಗೀತಲ್ಲ, ಇವಾಗ ಇದ್ರಲ್ಲಿ ಸ್ಟಾರ್ಟ್ ಆಗ್ತಾಯಿದೆ. ನಿಂಬೆಕಾಯಿ ಅಂತೂ ಕಂಟಿನ್ಯೂಸ್ ಇರುತ್ತೆ ನೋಡಿ. ಮತ್ತು ಹೂವು, ಮತ್ತು ಇದು ಸಣ್ಣ ಸಣ್ಣದು ಪುಟ್ಟ ಪಾಟು. ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ತುಳಸಿ ಕಿತ್ಕೊಂಡು ಹೋಗಬೇಕು, ತುಳಸಿ ಹಾರ ಮಾಡಲಿಕ್ಕೆ. ಇದೆಲ್ಲ ಕಟ್ ಮಾಡಿಬಿಡೋಣ, ಚೆನ್ನಾಗಿ ಬರುತ್ತೆ ಇದು. ಫುಲ್ ಮೇಲೆ ಕಟ್ ಮಾಡಿದ್ರೆ.
ಹೂವು ಎಲ್ಲ ರೆಡಿಯಾಗಿದೆ. ಇವಾಗೆಲ್ಲ ಕಿತ್ಕೊಂಡು ಹೋಗ್ಬೇಕು ದೇವರಿಗೆ. ಎಷ್ಟು ಚೆನ್ನಾಗಿ ನಾನು ಹರಳೋವರೆಗೂ ಕೀಳಲ್ಲ, ಹರಳಬೇಕು ಗಿಡದಲ್ಲೇ. ಹರಳದ ಮೇಲೆ ದೇವರಿಗೆ. ಎಷ್ಟು ಸಾಧ್ಯನೋ ಅಷ್ಟು ತುಳಸಿ ಬೆಳ್ಕೊಳ್ಳಿ, ಆರೋಗ್ಯಕ್ಕೂ ಒಳ್ಳೆಯದು. ದಿನ ಒಂದೆರಡು ಎಲೆ ತುಳಸಿ ತಿಂತಾಯಿದ್ರೆ ಆರೋಗ್ಯಕ್ಕೆ ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ. ಮತ್ತು ದೇವರಿಗೂ ಇದು ಸ್ಫಟಿಕ, ಬಿಳಿ ಸ್ಫಟಿಕ 3-4 ಗಿಡ ರೆಡಿಯಾಗಿದೆ ಹೂ. ಇದು ಇನ್ನೊಂದು ಗಿಡದಲ್ಲಿ ನೋಡಿ, ಇದು ಮುಗೀತಾ ಇದೆ. ಅಲ್ಲೊಂದು ಇಲ್ಲೊಂದಿದೆ ಅಷ್ಟೇ ನೋಡಿ, ಅಲ್ಲೊಂದು ಇಲ್ಲೊಂದು ಇದೆ, ಮುಗೀತಾ ಬಂತಿದೆ. ಅದು ಇನ್ನೊಂದು ಇದು ಮುಗಿಯೋ ಅಷ್ಟರಲ್ಲಿ ಅದರಲ್ಲಿ ತಯಾರಾಗುತ್ತೆ. ಇದು ಸೀಬೆಕಾಯಿ ಆಲ್ಮೋಸ್ಟ್ ಎಲ್ಲ ಅವತ್ತೇ ಕಿತ್ತಿದ್ವಲ್ಲ ಹಬ್ಬಕ್ಕೆ, ಮುಗೀತಿದ್ದು. ಲಾಸ್ಟ್ ಒಂದೋ ಎರಡೋ ಉಳಿದಿದೆ ಅಷ್ಟೇ. ಎಲ್ಲ ಪಾಟ್ಗಳು ಕೆದರಿ ಒಂದೊಂದು ಹಿಡಿ ಮಣ್ಣು ಗೊಬ್ಬರ ಫ್ರೆಶ್ಶಾಗಿ ಹಾಕಿದ್ದೀವಿ. ಈಗ ಮಳೆಗಾಲ ಎಲ್ಲ ಚೆನ್ನಾಗಿ ಬರುತ್ತೆ ಇನ್ನು. ಡಬಲ್ ಕಲರ್ ಇದು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ. ವಾತಾವರಣನೂ ತುಂಬ ಚೆನ್ನಾಗಿದೆ ನೋಡಿ. ಲೆಮನ್ ಗ್ರಾಸ್ ಮಳೆ ಜಾಸ್ತಿ ಆದರೂ ರೋಸ್ ಸರಿ ಬರೋದೇ ಇಲ್ಲ, ಹೂವನೇ ಆಗಲ್ಲ ಜಾಸ್ತಿ.
ಎಲ್ಲ ಕಟ್ ಮಾಡಿದ್ವಿ.
ಸ್ವಲ್ಪ ನೆರಳು ಬಿಸಿಲು ಕಡಿಮೆ ಆಯ್ತಲ್ಲ ನೋಡಿ, ಬಿಸಿಲು ಕಡಿಮೆ ಆದರೆ ನೋಡಿ ಈ ಥರ ಆಗಿಬಿಡುತ್ತೆ, ಹೂ ಚೆನ್ನಾಗಾಗಲ್ಲ. ಪ್ರತಿನಿತ್ಯ ದೇವ್ರಿಗೆ ಹೂವಿಗೇನು ನಮಗೆ ಸ್ವಲ್ಪನೂ ಎಂದೂ ಇಲ್ಲವೇ ಇಲ್ಲ, ಪ್ರತಿದಿನ ಹೂ ಸಿಕ್ಕೇ ಸಿಗುತ್ತೆ. ಇದು ನೋಡಿ, ಇದು ಬಂದು ದಾಸವಾಳ ಎಷ್ಟು ಚೆನ್ನಾಗಿದೆ ಕಲರು. ಜನ್ಮಾಷ್ಟಮಿ, ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಇವೆಲ್ಲ ಕಿತ್ಕೊಂಡು ಹೋಗ್ತೀನಿ ನೋಡಿ. ಇದು ಬಿಳಿ ದಾಸವಾಳ. ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ಗಾಳಿ, ಹದವಾದ ಬಿಸಿಲು ನೋಡಿ, ಭಾಳ ಚೆನ್ನಾಗಿದೆ. ಫುಲ್ ಹೂವಾಗಿದೆ ನುಗ್ಗೆ ಗಿಡ ನಾನು ಫುಲ್ ಹೂವಾಗಿದೆ.
ಕಬ್ಬು ನೋಡಿ ಬಗ್ತಾ ಇದೆ ಅಲ್ಲೇ. ಒಂದು ಇವತ್ತು ದೊಡ್ಡದು ಕವರಿಗೆ ಹಾಕಿದ್ದೀವಿ. ನಿನ್ನೆ ಚೇಂಜ್ ಮಾಡಿದ್ವಿ ಇದನ್ನು. ಎಲೆ ದೊಡ್ಡ ದೊಡ್ಡ ಎಲೆ ಆಗ ಕಾಯಿ ಆದರೂ ಬಿಡುತ್ತೇನೋ ಅಂದ್ಬಿಟ್ಟು ಇದರಲ್ಲಿ ಹಾಕಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ. ನಿನ್ನೆ ಅಷ್ಟೇ ಚೇಂಜ್ ಮಾಡಿದ್ದೀವಿ ಇದು. ಗಣಪತಿಗೆಲ್ಲ ಬಾಳೆಕಂದುಗಳು ರೆಡಿ ಆಗ್ತಾಯಿದೆ ಗಣೇಶನ ಹಬ್ಬಕ್ಕೆ. ನೋಡಿ ಚಿಕ್ಕ ಚಿಕ್ಕದು ಒಂದರಲ್ಲೇ ಎಷ್ಟೊಂದು 4-5 ಬಿಟ್ಟಿದೆ ಗಣಪತಿ ಹಬ್ಬಕ್ಕೆ ಬಾಳೆಕಂದು. ಬಿಳಿ ದಾಸವಾಳ ಅಂತೂ ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಇದು ದೊಡ್ಡದಿದು, ಅವಾಗಲೇ ನೋಡಿದ್ದು ಸಣ್ಣದು, ನೋಡಿ ದೊಡ್ಡದು ನೋಡಿ ಎಷ್ಟೊಂದು ಬಿಟ್ಟಿದೆ ನೋಡಿ. ಬಿಸಿಲಿಗೆ, ಸೂರ್ಯನಿಗೆ ಬಿಸಿಲಿಗೆ ಹಿಂಗೆ ಹೋದ ತಕ್ಷಣ ಅದು ಮಧ್ಯೆ ಇರೋ ನೋಡಿ ಮಧ್ಯ ಇದೆಲ್ಲ ಹೊಟ್ಟೋಗುತ್ತೆ ಸೂರ್ಯನ ಬಿಸಿಲಿಗೆ. ನೋಡಿ ಎಷ್ಟು ಬೆಳ್ಳಗಾಗಿದೆ ನೋಡಿ, ಎರಡೂ ವ್ಯತ್ಯಾಸ ನೋಡಿ. ಒಂದೇ ಗಿಡದ ಹೂವು ಇದು ಸೂರ್ಯನ ಬೆಳಕು ಮುಖ ಮಾಡಿ ಬೆಳ್ಳಗಾಗ್ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ. ನಿನ್ನೆಲ್ಲ ಗಿಡಗಳು ನೋಡಿ ಎಲ್ಲ ಕೆದರಿ ಸ್ವಲ್ಪ ಮಣ್ಣು ಗೊಬ್ಬರ ಹಾಕಿದ್ದೀವಿ. ಒಂದು 2 ತಿಂಗಳು 3 ತಿಂಗಳಿಗೆ ಒಂದು ಸಲ ಈ ರೀತಿ ಮಾಡಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ನಮ್ಮ ಕಿಚನ್ ವೇಸ್ಟ್ ಅಷ್ಟೇ ಇದಕ್ಕೆ ಫುಡ್ಡು. 3 ಮಂತ್ಸ್ ಒನ್ಸು ಕೆದರಿಬಿಟ್ಟು ಒಂದಿಡೀ ಮಣ್ಣು ಗೊಬ್ಬರ ಹಾಕ್ತೀವಿ. ಹಿಂಗೆ ರಿಫ್ರೆಶ್ ಆಯ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಫ್ರೆಶ್ ಫ್ರೆಶ್ ಫೀಲ್ ಆಗ್ತಾಯಿದೆ ಗಿಡಗಳೆಲ್ಲ. ಇದೆಲ್ಲ ಕೀಳಬೇಕು. ಈ ರೀತಿ ಹಣ್ಣಾದರೆ ಕಿತ್ತಾಕ್ಬಿಡ್ಬೇಕು ಇದು, ಆವಾಗ ರೋಗ ಆಗಲ್ಲ. ನೋಡಿ ಹಣ್ಣು ಆದಂಗೆ ಆದಂಗೆ ಎಲೆಗಳನ್ನ ಕಿತ್ಬಿಟ್ಟು ಇಲ್ಲೇ ಈ ಬುಡಕ್ಕೆ ಹಾಕಿದ್ರೆ ಆಯಿತು. ಅದು ಗೊಬ್ಬರನೂ ಆಗುತ್ತೆ, ರೋಗ ಜಾಸ್ತಿ ಆಗಲ್ಲ. ಕಿತ್ಬಿಡ್ಬೇಕು ಇದೆಲ್ಲ. ಇದೆಲ್ಲ ಯಾವುದೇ ಗಿಡದಲ್ಲಿ ಎಲೆ ಹಣ್ಣಾಗ್ತಿದೆ ಅಂದರೆ ಕಿತ್ತು ಕೆಳಗಡೆ ಹಾಕ್ಬಿಟ್ರೆ ಗಿಡ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಅಷ್ಟೆ. ನಾನು ಬಂದರೆ ಇದೇ ಫಸ್ಟ್ ಕೆಲಸ ಮಾಡೋದು, ಯಾವುದಲ್ಲಿ ಹಣ್ಣಾಗ್ತಾಯಿದೆ ಎಲೆಗಳು ನೋಡಿ ಕೀಳ್ತೇನೆ. ರೋಗ ಆವಾಗ ರೋಗ ಆಗೋದು ಕಡಿಮೆ ಆಗುತ್ತೆ, ಗಿಡ ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ ಬಿಟ್ಬಿಟ್ರೆ ನೋಡಿ ತೋರಿಸ್ತೇನೆ ನಿಮಗೆ, ಈ ರೀತಿ ಆಗುತ್ತೆ. ಹಣ್ಣಲ್ಲೇ ರೋಗ ಆಗೋಕ್ಕೆ ಶುರುವಾಗಿದೆ ನೋಡಿ, ಈ ರೀತಿ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಕಿತ್ತು ಇದನ್ನು ಹಾಕಬಾರ್ದು, ಬೇಡ, ಮತ್ತೆ ಅದು ರೋಗ ಸ್ಪ್ರೆಡ್ ಆಗುತ್ತಲ್ವ, ಕಸಕ್ಕೆ ಎಸ್ದು ಬಿಡಬೇಕು.
ನೋಡಿ, ಇಲ್ಲೂ ಮರಿಗಳು ಸ್ಟಾರ್ಟ್ ಆಗಿದೆ, ನಿಂಬೆ ಗಿಡಗಳು. ಯಾರ ಬೇಕಿದ್ದರೆ ಕೇಳಿದ್ರೆ ಕೊಡ್ತೇನೆ. ಇದನ್ನೆಲ್ಲ ಒಂದು ಶಿಫ್ಟ್ ಮಾಡ್ತೇವೆ ಬೇರೆ ಸಣ್ಣ ಸಣ್ಣ ಕವರಿಗೆ. ನಂತರ ದೊಡ್ಡದಾದ್ಮೇಲೆ ಪಾಟಿಗೆ ಹಾಕ್ಕೊಳ್ಳೋದು. ಬೇಕಿದ್ದರೆ ಕೊಡ್ತೇವೆ. ಯಾರೇ ಬಂದರೂ ತುಳಸಿ ಗಿಡ ಆಗಲಿ, ನಿಂಬೆ ಗಿಡ, ನನ್ನ ಹತ್ರ ಏನು ಎಕ್ಸ್ಟ್ರಾ ಸಸಿ ಇರುತ್ತೆ. ಮತ್ತು ಇದು ನೋಡಿ ಕನಕಾಂಬ್ರ, ಈ ರೀತಿ ಆಗಿದ ತಕ್ಷಣ ತೆಗೆದಾಕ್ಬಿಡ್ಬೇಕಿದು, ಮುಗ್ದಿರುತ್ತಲ್ಲ ನೋಡಿ ಈ ರೀತಿ. ಇದನ್ನು ಕಿತ್ಬಿಟ್ಟು ನೀವು ಇಲ್ಲೇ ಹಾಕ್ಕೊಂಡ್ರೆ ಮತ್ತೆ ಸಸಿ ಆಗುತ್ತೆ. ಮತ್ತು ಇದು ಹೊಸ ಚಿಗುರು ಬರ್ಲಿಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ತೆಗೆದು ಹಿಂಗೆ ಹಾಕ್ಬಿಡ್ಬೇಕು, ಬಿಡಬಾರ್ದು ಗಿಡದಲ್ಲಿ. ಇದು ಬೇಗ ಚಿಗುರಲ್ಲ ನೋಡಿ, ಇದೆಲ್ಲ ತೆಗೆದು ಹಾಕಿಬಿಟ್ರೆ ಮತ್ತೆ ಹೊಸದು ಈ ರೀತಿ ಹೊಸದು ಬಂದು ಮತ್ತೆ ಹೂವು ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ವೇಸ್ಟ್. ಕನಗನೆ ಎಷ್ಟು ಹೂವು ಬಿಟ್ಟಿದೆ ಅದು, ಕೆಂಪು ಕನಗೆಲ್ಲ. ಇವತ್ತು ನಮ್ಮ ಕೃಷ್ಣನಿಗೆ ಬೇಕಲ್ಲ, ರೆಡಿಯಾಗಿದ್ದಾರೆ ಕೃಷ್ಣ ಜನ್ಮಾಷ್ಟಮಿ. ಖುಷಿನೇ ಆಗುತ್ತೆ ಹೂವು ನೋಡಿದ್ರೆ. ಸೇವಂತಿ ಅವತ್ತು ಚಿಕ್ಕ ಪಾಟಲ್ಲಿ ಇತ್ತಲ್ಲ, ಹೂವು ಹಾಕ್ತಾ ಇದ್ದಾನೆ. ಸಣ್ಣ ಪಾಟಲ್ಲಿ ಇದ್ದಿದ್ದು ಸೇವಂತಿ ನೋಡಿ. ಗೌರಿ ಗಣೇಶನಿಗೆ ರೆಡಿ ಆಗುತ್ತೆ ಇದು. ಮತ್ತು ಅವತ್ತು ಹಾಕಿದ್ನಲ್ಲ ಇದು, ಏನು ಹೇಳಿದ್ದು, ಇದೇನು ಸಸಿಗಳಂತ ನೀವೇ ಹೇಳಿ ನೋಡಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಇದು. ನೋಡಿ, ಚೆನ್ನಾಗಿ ಹತ್ಕೊಂಡು ಚಿಗುರೊಡೆದು ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇದೆಲ್ಲ ಏನು ಗಿಡ ಅಂತ ನೀವೇ ಹೇಳಬೇಕು, ಏನು ಸಸಿ ಗಿಡ ಅಂತ. ನೋಡಿ ಇಲ್ಲೇ ಇದೆ. ಇದೇನು ಹೇಳಿ ನೋಡಿದ್ರೆ ತುಳಸಿ ಎಷ್ಟು ಚೆನ್ನಾಗಿದೆ. ಸಣ್ಣ ಸಣ್ಣ ಪಾಟಲ್ಲೇ ನೋಡಿ, ಚಿಕ್ಕ ಪಾಟಲ್ಲೇ ಈ ರೀತಿ ಬೆಳ್ಕೊಂಡಿದೆ. ಹಸಿಮೆಣ್ಸಿನ್ಕಾಯಿ ಅಂತೂ ಇದು ಸಖತ್ ಖಾರ ಇದು. ಏನಂದರೆ ಆಕಾಶ ನೋಡ್ತಾ ಇರುತ್ತೆ ಇದು. ನೋಡಿ, ಸಖತ್ ಖಾರ ಇದು. 2 ಮೆಣಸಿನ್ಕಾಯಿ ಹಾಕಿದ್ರೆ ಸಾಕು, 4 ಹಾಕೋ ಕಡೆ ಅಷ್ಟು ಖಾರ ಇರುತ್ತೆ ಇದು. ಪುದೀನ ಎಲ್ಲ ತೆಗೆದಿದ್ವಿ, ಸ್ವಲ್ಪ ಏನೋ ರೋಗ ಬಂದಂಗೆ ಆಗ್ತಿತ್ತು, ಎಲ್ಲ ತೆಗೆದು ಒಂದು ಸ್ವಲ್ಪ ಕೆದ್ರಿ ಮಣ್ಣು ಗೊಬ್ಬರ ಹಾಕಿರೋದಕ್ಕೆ ನೋಡಿ ಇದು ಎಕ್ಸ್ಟ್ರಾ ನೋಡಿ, ಗೊತ್ತಾಯ್ತಾ ಏನಂತ ಹೇಳಿ ನೋಡೋಣ. ಇದು ನೀವೇ ಹೇಳಬೇಕಿದು ಏನು ಸಸಿ ಅಂತ. ನನ್ನ ವಿಡಿಯೋ ನೋಡ್ತಾ ಇದ್ದೀರಿ ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಇದು ಏನು ಸಸಿ ಅಂತ. ಈಗ ನೀವೇ ಹೇಳಬೇಕು ಇದೆಲ್ಲ ಏನು ಸಸಿ ಅಂತ. ನೋಡಿ ಸ್ಟಾರ್ಟ್ ಆಗ್ತಾಯಿದೆ.
ಪುದೀನ ನೋಡಿ ಈಗೆಲ್ಲ ಚಿಗುರೊಡಿತಾ ಇದೆ. ಇಷ್ಟೇ ಪುದೀನ ಬಂದಾಗೆಲ್ಲ ಅದು ಎಲೆ ಈ ಥರ ದೊಡ್ಡದು ಹಾಕ್ತಿದ್ದಂಗೆ, ಈ ಥರ ದೊಡ್ಡದು ಹಾಕ್ತಿದ್ದಂಗೆ ತೆಕ್ಕೊಂಬಿಡ್ಬೇಕು. ತೆಕ್ಕೊಂಡ್ಬಿಟ್ರೆ ಮಣ್ಣು ಗೊಬ್ಬರ ಹಾಕಿದ್ರೆ ಮತ್ತೆ ಹೊಸದಾಗಿ ಈ ರೀತಿ ನೋಡಿ ಚಿಗುರೊಡೆಯುತ್ತೆ. ಸದಾ ಇದ್ದೇ ಇರುತ್ತೆ ಪುದೀನ. ಬದನೆಕಾಯಿ ಅಂತೂ ಇವತ್ತೊಂದು ಅರ್ಧ ಮುಕ್ಕಾಲು ಕೆಜಿ ಸಿಗ್ಬೋದು ನೋಡಿ, ಎಷ್ಟು ಬದನೆಕಾಯಿ ಬಿಟ್ಟಿದೆ. ಅಲ್ಲೂ ಇದೆ ನೋಡಿ ಬದನೆಕಾಯಿ. ಇಲ್ಲ ಈ ಗಿಡದಲ್ಲಿ ನೋಡಿ ಎಷ್ಟಿದೆ ಅಂತ. ಅಷ್ಟು ಚೆನ್ನಾಗಿ ಬಿಟ್ಟಿದೆ. ಬೆಳಗ್ಗೆ ಮೇಲೆ ಬಂದರೆ ಸೂರ್ಯನ ಇದೂ ಆಗುತ್ತೆ, ಸೂರ್ಯಪಾನನೂ ಆಗುತ್ತೆ, ಕಣ್ಣಿಗೆ ತಂಪು ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ಎಲ್ಲ ಇದೆ ಕನಕಾಂಬ್ರ. ಇದು ಹಳದಿನೂ ಚೆನ್ನಾಗಿ ಬಂದಿದೆ. ಅರಿಶಿನ ಈ ಸಲ ಚೆನ್ನಾಗಿ ಬರುತ್ತೆ, ಲಾಸ್ಟ್ ಟೈಮ್ಗಿಂತ ಚೆನ್ನಾಗಿ ಬರುತ್ತೆ. ಗ್ರೋತ್ ಚೆನ್ನಾಗಾಗಿದೆ. ನೋಡಿ ಕಬ್ಬಿಂದು ಲಾಸ್ಟ್ ಟೈಮ್ ಚಿಕ್ಕದಿತ್ತಲ್ಲ ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ. ನೋಡಿ ಅಲ್ಲೊಂದು ಆ ಸೈಡ್ ಒಂದಿದೆ. ಚಿಗುರೊಡಿತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ. ಕಬ್ಬಿದು ಸೀಬೆಕಾಯಿ ನೋಡಿ, ಸೀಬೆಕಾಯಿಗಳು ಇದರಲ್ಲಿ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲ ಕಡೆ ಬಿಟ್ಟಿದೆ. ಸೀಬೆಕಾಯಿ ಈಗ ಸ್ಟಾರ್ಟ್ ಆಗ್ತಾ ಇದೆ. ಆ್ಯಕ್ಚುಲಿ ಗಣಪತಿಗೆ ಈ ಸೀಬೆಕಾಯಿ ಸಿಗ್ಬೋದು. ಇದು ದಪ್ಪ ಆಗಲ್ಲ ಸೈಜು, ಮೀಡಿಯಮ್ ಸೈಜ್ ಇದು. ಇದು ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ.
ನನ್ನ ಚಿಕ್ಕ ಸಸಿ ಕವರಲ್ಲಿ ಹಾಕಿ ನೆಕ್ಸ್ಟ್ ಈ ಪಾಟಿಗೆ ಹಾಕ್ತೀವಿ ನೋಡಿ. ಈ ಥರ ದೊಡ್ಡದಾಗುತ್ತೆ. ಇವೆಲ್ಲ ನಿಂಬೆ ಸಸಿಗಳು ನೋಡಿ. ಕಾಶಿ ಸೊಪ್ಪು ಎಷ್ಟು ಚೆನ್ನಾಗಿ ಬೆಳ್ಕೊಂಡು ಬಂದಿದೆ. ಸಪೋಟ ಇನ್ನೊಂದು ಎರಡು ಮೂರು ಹಣ್ಣಿಂದ ತರಿಸಿಟ್ಟಿದ್ದೀವಿ, ಹಾಕಿಲ್ಲ ಪಾಟಿಗೆ. ಕವರ್ ತಂದು ಹಾಕಬೇಕು, ಗ್ರೀನ್ ಬ್ಯಾಗ್ಸ್ ತಂದು. ಕರಿಬೇವು ಮೊನ್ನೆ ಕಿತ್ಕೊಂಡು ಹೋದಲ್ಲ ನೋಡಿ, ಕಟ್ ಮಾಡಿ ನಾನು ಇದನ್ನು ಹೇಳಿದ್ದು ನೋಡಿ, ಎಷ್ಟು ಚೆನ್ನಾಗಿ ಚಿಗುರೊಡೆಯುತ್ತೆ. ಬ್ರಾಂಚಸ್ ಕಟ್ ಮಾಡಿದ್ರೆ ಈ ರೀತಿ ಚೆನ್ನಾಗಿ ಬರುತ್ತೆ, ಟಿಸ್ಲು ಹೊಡಿಯುತ್ತಲ್ಲ, ಚೆನ್ನಾಗಿ ಬರುತ್ತೆ, ಬುಷಿಯಾಗಿ ಬರುತ್ತೆ. ನೋಡಿ, ಎಲ್ಲ ನಾಟಿ ಕರಿಬೇವು. ನಿಮ್ಗೆ ಅಂಗಡೀಲಿ ಹೋದರೆ ನಾಟಿ ಕರಿಬೇವೇ ಸಿಗಲ್ಲ, ಎಲ್ಲ ಬರೀ ಫಾರಮೇ ಸಿಗೋದು. ಎಷ್ಟು ಚೆನ್ನಾಗಿದೆ ಆ ಬಿಸಿಲಿಗೆ, ಎಷ್ಟು ಚೆನ್ನಾಗಿರುತ್ತೆ. ಬಿಸಿಲು ಬೀಳಬೇಕು ಒಟ್ಟು ಈ ಗಿಡಗಳಿಗೆ. ಬಿಸಿಲು ಚೆನ್ನಾಗಿದ್ದರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಇವೆಲ್ಲ ದಾಸವಾಳ ನೋಡಿ, ಈ ಲೈನ್ ಫುಲ್ಲು ದಾಸವಾಳ ಇಟ್ಟಿದೆ ನೋಡಿ. ಇಲ್ಲೂ ತುಳಸಿ ಕಾಣುತ್ತಾ? ತುಳಸಿ ಎಲ್ಲೆಲ್ಲಿ ಸಾಧ್ಯ ಅಲ್ಲಲ್ಲಿ ತುಳಸಿ ಬೆಳ್ಕೊಂಡಿದ್ದೀವಿ. ಬಾಳೆಕಂದು ನೋಡಿ. ಈ ರೀತಿ ನಾವು ಮನೆ ಕಟ್ಟಬೇಕಾದ್ರೇ ಈ ರೀತಿ ಟ್ಯಾಂಕ್ಗಳು ಮಾಡ್ಕೊಂಡ್ಬಿಟ್ಟಿದ್ದೀವಿ ಗಿಡಗಳಿಗೆ ಹಾಕಲಿಕ್ಕೆ. ಇದರಲ್ಲಿ ಸೊಪ್ಪು ಹಾಂ ದಿನನಿತ್ಯ ಪೂಜೆಗೆ ಹೂವು. ಇದು ತೆಕ್ಕೊಂಡು ಚಾಕು ಇದೆ. ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಮಾಡಕ್ಕೆ ಬಿಡೋದು ನಮ್ಮ ಗಾರ್ಡನ್ ಹೂಗಳಿಂದ ಇವತ್ತು. ಹ್ಞೂ ಹ್ಞೂ
ಇದು ತಗೊಂಡ.
ಏನು ಅಂತ ಎಷ್ಟೆಲ್ಲ ಹೂ ಸಿಕ್ಕಿದೆ ನೋಡಿ ಈಗ. ಭಾರಿ ಕೈ ನೋಡಿ, ಬೇರ್ ಬೇರ್ ಅಂತಾರಲ್ಲ ಅದಿದು. ತುಂಬ ಸ್ವೀಟಾಗಿರುತ್ತಿದು.
ನೋಡಿ ಎಲ್ಲ ಎಷ್ಟೊಂದು ಸಿಗ್ತಾಯಿದೆ.
ಇದು ತೆಗ್ದಮ್ಮ ಮ್ಯಾಂಗೋ ಇದ್ರದ್ದು ಯಾರ್ದು ನಿಂಬೆಹಣ್ಣು ತೆಗ್ದು.
ಪುಟ್ಟ ಪಾಟಲ್ಲಿ ಇದು ಇನ್ನೂ ದೊಡ್ಡದಾಗಬೇಕಿದು. ಈಗ ಇನ್ನೂ ದೊಡ್ಡ ದೊಡ್ಡ ಗಿಡಗಳಲ್ಲಿ ಒಂದೊಂದಿದೆ. ಈಗ ತುಳಸಿ ಕಟ್ ಮಾಡ್ಕೊಂಬಿಡೋಣ. ಇದು ತುಳಸಿ ಹಾರ ಮಾಡಬೇಕಲ್ಲ ಕೃಷ್ಣನಿಗೆ. ಇನ್ನು ನೆಕ್ಸ್ಟ್ ಚಿಗುರುತ್ತೆ ಅದು ನೋಡಿ. ಅದು ಎಲ್ಲೆಲ್ಲಿದೆ ತುಳಸಿ ತೆಕ್ಕೊಂಬಿಡಿ, ಹಾರ ಮಾಡ್ಕೊಂಬಿಡೋಣ ನೋಡಿ. ಇನ್ನು ಬದನೆಕಾಯಿ ಇದೆ. ಇವತ್ತು ಕನಕಾಂಬರ ಮಾತ್ರ ಸಿಕ್ಕಾಪಟ್ಟೆ ಸಿಗುತ್ತೆ. ದವನ ಒಂದು ಸ್ವಲ್ಪ ಮರ್ಗ ಒಂಚೂರು ಕಿತ್ಕೊಡಿ, ಕನಕಾಂಬರದ ಜೊತೆ ಹಾಕಿ ಕಟ್ಟಿದ್ರೆ ಚೆನ್ನಾಗಿರುತ್ತೆ, ಕಳಸಕ್ಕಿಡೋಕ್ಕೆ ಚೆನ್ನಾಗಿರುತ್ತೆ. ನಿಧಾನ ಎಲ್ಲ ಕೆಳಗೆ ಚೆಲ್ಲುತ್ತೆ ನೋಡಿ. ಎಷ್ಟು ಕನಕಾಂಬರ ಸಿಕ್ಕಿದೆ. ಇನ್ನೂ ಇದೆ, ಇನ್ನೊಂದು ಸ್ವಲ್ಪ ಅದು ಕಿತ್ಕೊಂಬಂದ್ಬಿಡಿ. ಇದಾಗ್ತಾಯಿದೆ, ಅದಕ್ಕೆ ಫುಡ್ಡು ಕಡಿಮೆ ಆಯ್ತಲ್ಲ, ಹಾಗಾಗಿ ನೋಡಿ ಆ ಥರ ಆಗ್ತಾಯಿದೆ. ಹಾಗಾಗಿ ಎಲ್ಲ ಕೀಳ್ತಾ ಇದ್ದೀವಿ. ಈಗೆಲ್ಲ ಮಣ್ಣು ಗೊಬ್ಬರ ಹಾಕಿರೋದ್ರಿಂದ ಚೆನ್ನಾಗಿ ಬರುತ್ತೆ ಈಗ ನೋಡಿ. ಅಲ್ಲೇ ಅಲ್ಲೇ ಬುಡದಲ್ಲಿ ಹಾಕ್ಕೊಡಿ, ಆಮೇಲೆ ಇಟ್ಕೊಡೋಣ. ಇಲ್ಲೇ ಬುಡದಲ್ಲಿ ಹಾಕಿ, ಇಲ್ಲಿ ಹಾಕಿ, ಇಲ್ಲಿ ಎಲ್ಲ ಹಾಕ್ಕೊಡಿ. ಆಮೇಲೆ ಒಟ್ಟಿಗೆ ಎತ್ಕೊಂಡು. ಇದು ಗುಂಡು ಬದನೆಕಾಯಿ ಇದು. ನಿಮ್ಗೆ ಯಾರಿಗಾದರೂ ಇದು ಯಾಕೆ ಹೀಗಾಗುತ್ತೆ ಅಂತ ಗೊತ್ತಿದ್ದರೆ ನಂಗೆ ದಯವಿಟ್ಟು ತಿಳಿಸಿ, ಓಕೆನಾ? ನೋಡಿ ಹಿಂಗಾಗ್ತಾಯಿದೆ, ಉದ್ದ ಹಾಕಬೇಕು. ಇದು ನೋಡಿ, ಇದು ಪರವಾಗಿಲ್ಲ, ಇನ್ನೊಂದು ಗಿಡದ್ದಿದು, ಇದು ಅಡ್ಡಿ ಇಲ್ಲ, ಅಷ್ಟಿಲ್ಲ. ಇದು ನೋಡಿ ಉದ್ದ ಆಗೋದೆಲ್ಲ ಹೀಗೆ ಆಗ್ತಾಯಿದೆ. ಯಾಕೆ ಅಂತ ತಿಳಿಸಿ ಸ್ನೇಹಿತರೆ, ನಿಮ್ಗೇನಾದರೂ ಕಾರಣ ಗೊತ್ತಿದ್ದರೆ, ಇದಕ್ಕೇನಾದ್ರು ರೆಮಿಡಿ ಗೊತ್ತಿದ್ದರೂ ನಂಗೆ ತಿಳಿಸಿ. ಈಗೆಲ್ಲ ತೆಗೆದು ನೋಡಿ ಮಣ್ಣು ಗೊಬ್ಬರ ಹಾಕಿ ಕೆದರಿದ್ದೀವಿ, ನೋಡ್ಬೇಕು ಇನ್ಮೇಲೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನೋಡಿ ಹೆಂಗಾಗಿದೆ, ಉದ್ದುದ್ದ ಬರೋದು, ಈ ರೀತಿ ಉದ್ದಕ್ಕೆ ಬರಬೇಕು, ಈ ಥರ ಸುರುಟ್ಕೊಂಡಿದೆ. ಯಾಕೆ ಅಂತ ನಂಗೆ ಕಾರಣ ಹೇಳಿ, ಅದಕ್ಕೇನಾದ್ರು ರೆಮಿಡಿ ಗೊತ್ತಿದ್ದರೆ ದಯವಿಟ್ಟು ತಿಳಿಸಿ. ನೋಡಿ ಎಷ್ಟು ಬದನೆಕಾಯಿ ಸಿಕ್ತು ಇವತ್ತು ನೋಡಿ. ಮೆಣಸಿನ್ಕಾಯಿ ಹಣ್ಣಾಗ್ತಾಯಿದೆ, ಕಿತ್ಕೊಂಡ್ಬಿಡೋಣಲ್ಲ. ದೊಡ್ಡ ದೊಡ್ಡದಿದೆ, ಹೀಗೆ ಬಿಟ್ಟರೆ ಹೀಗೆ ಹಣ್ಣಾಗ್ಬಿಡುತ್ತೆ, ಕಿತ್ಬಿಡಿ.
ನಿಂಬೆಹಣ್ಣು ಬೇಡ ಇವತ್ತು ಕೀಳೋದು, ಇದೆ ಮನೇಲಿದೆ ಎಲ್ಲ. ಇನ್ನೂ ಅರ್ಧ ಮುಕ್ಕಾಲು ಕೆಜಿ ಫ್ರಿಜ್ಜಲ್ಲಿ ಇರಬೇಕು ನೋಡಿ. ಬಂದವ್ರಿಗೆಲ್ಲ ಕೊಡ್ತೀವಿ ನಾವು ಬದನೆಕಾಯಿ, ನಿಂಬೆಹಣ್ಣು. ಈಗ ಸೀಸನ್ ಬಿಡ್ತಾ ಇದೆ ಅಲ್ಲ, ಹಾಗಾಗಿ ವಾಂಗಿಬಾತ್ ಚೆನ್ನಾಗಿರುತ್ತೆ. ಹಾಗೆ ಡ್ರೈ ಪಲ್ಯ ತುಂಬ ಚೆನ್ನಾಗತ್ತೆ ಇದರಲ್ಲಿ. ನೋಡಿ ಇಷ್ಟೆಲ್ಲ ಸಿಕ್ಕಿದೆ. ಇದನ್ನೇ ಇದಕ್ಕೆ ಹಾಕ್ಬಿಡಿ, ಇದು ಬಾರೆಕಾಯಿ ಇದಕ್ಕೆ. ಇಷ್ಟು ಇದು ಇದು ಯಾಕಾಗುತ್ತೆ, ಈ ರೀತಿ ಯಾಕಾಗುತ್ತೆ ಅಂತ ತಿಳಿಸಿ ಸ್ನೇಹಿತರೆ. ಇದಕ್ಕೇನಾದ್ರು ರೆಮಿಡಿ ಗೊತ್ತಿದ್ದರೆ ನಂಗೆ ಹೇಳಿ, ನಾನು ಅದನ್ನು ಫಾಲೋ ಮಾಡ್ತೀನಿ. ಇಲ್ಲಿ ಸ್ವಲ್ಪ ತುಳಸಿ ಇದೆ, ಕಟ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಫ್ರೆಶ್ ಆಗಿ. ಸುಮಾರು ಸಿಕ್ತು, ಒಂದು ವಾರ ಹಾರಕ್ಕೆ ಹಾಕಿ ಮಿಗುತ್ತೆ ಇನ್ನು ಅನಿಸುತ್ತೆ.
ಇದ್ರೊಳಗಡೆ ಇಲ್ಲ.
ಹಾಂ, ಇದೆ. ಹಬ್ಬಕ್ಕಿಟ್ಟೆಲ್ಲ ಹರಳಿದೆ ಈಗ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಇಟ್ಟುಬಿಟ್ಟು ನೋಡಬೇಕು ಗಣಪತಿಯವ್ರಿಗೆ ಇರುತ್ತಾ ಅಂತ. ಚೆನ್ನಾಗಿ ಬಂದಿದೆ ನೋಡಿ, ಎಲ್ಲ ಹರಳಿದೆ ಹೂವು. ನೋಡೋಕ್ಕೆ ಎರಡು ಕಣ್ಣು ಸಾಲದು. ತುಂಬ ಚೆನ್ನಾಗಿ ಫುಲ್ ಹರಳುಬಿಟ್ಟಿದೆ. ಅದು ಮಧ್ಯೆ ಮಧ್ಯೆ ಒಂದೊಂದು ಮೊಗ್ಗಿದೆ. ಮೇ ಬಿ ಗಣಪತಿ ಹಬ್ಬದವರೆಗೂ ಬರ್ಬೋದು. ನೋಡಿ, ಇದು ಹಾಗೆ ಸುರಿದ್ಬಿಡಿ. ನೋಡಿ, ಎಷ್ಟು ದಿನನಿತ್ಯ ಮನಸ್ಸು ಮಾಡಿದ್ರೆ ಇಷ್ಟು ಸಿಗುತ್ತೆ. ಈಗ ಮಣ್ಣು ಗೊಬ್ಬರ ಹಾಕಿರೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ, ಇನ್ನೂ ಹೂವು ಸಿಗುತ್ತೆ ನೋಡಿ. ಹೌದಾ, ಖುಷಿ ಆಯ್ತು ಇಷ್ಟೆಲ್ಲ ಸಿಗೋದು. ಇನ್ನೂ ತುಳಸಿ ಇದೆ, ಇನ್ನು ಅಲ್ಲಿದೆ ನೋಡಿ ತುಳಸಿ. ಸಪ್ರೇಟ್ ಮಾಡ್ಕೊಳ್ಳೋಣ ಆಮೇಲೆ. ಬಾಯ್ ಸ್ನೇಹಿತರೆ, ಬಾಯ್. ನಿಮ್ಮ ಅಭಿಪ್ರಾಯ ತಿಳಿಸಿ, ಹೇಗೆ ಅನಿಸ್ತು ನನ್ನ ವಿಡಿಯೋ ಅಂತ ತಿಳಿಸ್ತೀರಲ್ಲ ಸ್ನೇಹಿತರೆ. ಎಲ್ಲರಿಗೂ ಮತ್ತೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ನೀವು ಹಬ್ಬ ಹೇಗೆ ಮಾಡ್ತೀರಾ ಅಂತ ನನಗೂ ತಿಳಿಸಿ. ಬಾಯ್.